ಎಲ್ಲಾ ಬಾಪಕನು ಕೃಷ್ಣ ವಿದೂರ ಪಥಂ ಮುಡನ್ನಿಯೋ ಮೋಹಂ ತೋ ನಸಂಗೆ ಗುರು ಮುಖ್ಯುಗ್ಯಾಸುዱ ಗುರು ಮುಖ್ಯುಗ್ಯಾಸವರ್ಷಿ ಪೂರಿ ಮಯಾಗ ದನಿಪ್ಲ ರಕ್ಷನಿಪ್ ಪೂರಿ ಮಯಾದನಿಪ್ಪನಾಗನಿಗಿ ನಮ ಹೇತಯೇ ಚಂದ ಭಕ್ತಿ ತೋ ಹೋವುಂ ಕ್ಯಾ ಆನಂ ಕಿ ಕೋತ ಸಬಾಹಂ ಶಕ್ತಿ ವಾತ್ जिसका नाम उनका जयदा विष्ट जगतनाथ और पाकर रहे ऐसी आईनिक संप्रदाय मलु गई इनकी वासंसाया वाम मणिकम जगतगो आए इलनु नीलिपी नीलिपे और इस मकर की दुति को तोरा रे नीलिपी नटी रणक भू हो नीलिपी नटी

ಗಾಂಡ್ಯಮಂ ಗಾಂಡ್ಯಮಂ ಜರದಪಂ ತುಲಾಯುವೋರು ನಟ್ಟು ಬಂಧುರಮಧಯುತ್ತುಲಂ ಕಳುಮನೋಹಲೀತುಲೋಧಸಲ್ಪಿ ಸುಷ್ಠಿರಮಗು ಜ್ಞಾನವೆಚ್ಚು ಸು ನಶಿಂ ನಟ್ಟಿ ಚಿಲನನು ವಿಗ್ರಹಂಬುಲು ಚಲ್ಲು ಗಜಕ್ಕೆ ಶಿಲ್ಪಿ ಓಲೆ ನಿಸ್ತುಲಮ ಗುಣ ಹಿ ಪುಣಿಂಗಲಿ ತೋರ ಮುಗ ನಿಜ ಶಿಷ್ಯ ಕೋಟಿ ನಿರ್ಮಲ ಧರ್ಮೈನ ಜ್ಞಾನಮು ಸಮಂಜ ಸಲೀಲನು ಸಂಗುಣಟ್ಟಿ ಉಜ್ವಲಮತಿ ಶ್ರೀ ಗುರುಕ್ತ ಮುನಿ ಪಾದಯುಗಂ ಮೂಲ ಕಂಜಲಿಂಚದಂ